ಎರಡನೇ ಏರ್ಪೋರ್ಟ್ ಏರ್ಪೋರ್ಟ್ ನಿರ್ಮಾಣ ವಿಚಾರಕ್ಕೆ ಜಿದ್ದಿಗೆ ಬಿದ್ರ ಕೈ ನಾಯಕರು. ರಾಜಕೀಯ ಜಟಾಪಟಿಗೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಕೈ ಮೇಲೆ ಆಗ್ಬೇಕು, ನಮ್ಮ ಪ್ರತಿಷ್ಠೆ ಇಲ್ಲಿ ಅದ್ ಕಾಣಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ ಕೈ ನಾಯಕರು. ಏರ್ಪೋರ್ಟ್ ನಿರ್ಮಾಣದ ವಿಚಾರದಲ್ಲಿ ಕನಕಪುರ ಭಾಗದಲ್ಲಿ ಆಗ್ಬೇಕು ಅಂತ ಹಠಕ್ ಬಿದ್ದಿದ್ದಾರೆ D C M D K Shivakumar. Tumkur ಬಳಿ ಆಗ್ಬೇಕು ಅಂತ ಒತ್ತಡ ತರ್ತಿದ್ದಾರೆ ಪರಮೇಶ್ವರ್ ಅಂಡ್ ಟೀಮ್. ರಾಜಣ್ಣ, ಪರಮೇಶ್ವರ್, ಜಯಚಂದ್ರ ಎಲ್ಲರೂ ಶಿರಾ ಬಳಿ ಮಾಡಿ ಅಂತ ಟಿ ಬಿ ಜಯಚಂದ್ರ ಅಂಡ್ ಶಾಸಕರ ಗ್ಯಾಂಗ್ ದುಂಬಾಲ್ ಬಿದ್ದಿದೆ. ಮೂವತ್ತಕ್ಕೂ ಹೆಚ್ಚು ಶಾಸಕರು ಸಾಥ್ ನೀಡಿದ್ದಾರೆ. ಅದು ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗದ ಶಾಸಕರು. ಖಂಡಿತ ಇಲ್ಲಿ ರಾಜಕೀಯ ಜಿದ್ದು ಕಾಣಿಸ್ತಾ ಇದೆ. ರಾಜಕೀಯ ಜಿದ್ದನ್ನ ಮರೆತು ಎಲ್ಲಿ ಅನುಕೂಲ ಇದೆಯೋ, ಎಲ್ಲಿ ವ್ಯವಸ್ಥೆ ಇದೆಯೋ, ಪೂರಕವಾದಂತಹ ಸಂಪನ್ಮೂಲಗಳು ಎಲ್ಲಿದಾವೋ ಅಲ್ಲಿ ಮಾಡಬೇಕು. ಯಾವುದೇ ಒಂದು ಯೋಜನೆ ಆದರೂ ಕೂಡ ಇಲ್ಲಿ ರಾಜಕೀಯ ಪ್ರತಿಷ್ಠೆ ಇದ್ದೇ ಇರುತ್ತೆ. ಒಂದು ಮೆಡಿಕಲ್ ಕಾಲೇಜ್ ತಗೊಳ್ಳಿ ಅಥವಾ ಯಾವುದೋ ಒಂದು ಸರ್ಕಾರದ ಯೋಜನೆ ತಗೊಳ್ಳಿ, ನಮ್ಮ ಭಾಗದಲ್ಲಾದರೆ ಅದು ನನ್ನ ಪ್ರತಿಷ್ಠೆ, ನಾನು ಮಾಡಿಸಿದ್ದು, ನಮ್ಮ ಭಾಗದಲ್ಲಾದರೆ ನಾವು ತಂದಿದ್ದು ಅಂತೇಳಿ. ಇಲ್ಲೂ ಹಾಗೆ ಆಗ್ತಾ ಇದೆ. D C M D K Shivakumar ಅವ್ರ ಆಸೆ ಏನಿದೆ, ಕನಕಪುರಕ್ಕಾದ್ರೆ ನನ್ನ ಮೈಲೇಜ್ ಜಾಸ್ತಿ ಆಗುತ್ತೆ, ನಾನೇ ಮಾಡಿಸಿದ್ದು, ನಾನೇ ಒತ್ತಡ ತಂದಿದ್ದು ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಕಡೆಯಿಂದ ಆಗಿದ್ದು, ನಾನಿಲ್ದೇ ಇದ್ದಿದ್ರೆ ಕನಕಪುರದಲ್ಲಿ ಏರ್ಪೋರ್ಟೇ ಆಗ್ತಾ ಇರಲಿಲ್ಲ, ನಮಗೂ ಕೂಡ ಇಲ್ಲಿ ಅನುಕೂಲ ಆಗುತ್ತೆ, ಆ ಆಲೋಚನೆಯಲ್ಲಿ ಅವರಿದ್ದಾರೆ. ಪರಮೇಶ್ವರು, ಟಿ ಬಿ ಜಯಚಂದ್ರ ಮತ್ತು ಮೂವತ್ತಕ್ಕಿಂತ ಹೆಚ್ಚು ಶಾಸಕರು ಶಿರಾ ಬಳಿ ಆದ್ರೆ ಉತ್ತರ ಕರ್ನಾಟಕ ಭಾಗದವ್ರಿಗೂ ಕೂಡ ಬಂದು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಮಧ್ಯ ಕರ್ನಾಟಕ ಭಾಗದ ಜಿಲ್ಲೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ tumkur ಕೂಡ ಏನು ಕಡಿಮೆ ಇಲ್ಲ. ಶಿರಾ ಅಲ್ಲಿ ಮೇನ್ ಕೇಂದ್ರ ಬಿಂದು ಆಗುತ್ತೆ, ಹೈವೇ ಇದೆ, ನೀರಾವರಿ ವ್ಯವಸ್ಥೆ ಇದೆ, ಎಲ್ಲ ಅನುಕೂಲ ಇದೆ, ಇಲ್ಲಾಗಬೇಕು ಅಂತ. ಅಂದ್ರೆ ಇಲ್ಲಿ ಅದೇನೇ ಆಗಲಿ ಡಿ ಕೆ ಶಿವಕುಮಾರ್ ಅವರ ಕನಕಪುರಕ್ಕೆ ಏರ್ಪೋರ್ಟ್ ಹೋಗಬಾರ್ದು, ಅದನ್ನ ತಪ್ಪಿಸ್ಬೇಕು, ಅದಕ್ಕೆ ಅಡ್ಡಗಾಲ ಹಾಕಬೇಕು ಅಂತ ಹೇಳಿ ಈ ಒಂದು ಶಾಸಕರ ಗುಂಪು ನಿಂತಂಗೆ ಕಾಣಿಸ್ತಾ ಇದೆ. ನೆಲಮಂಗಲದ ಬಳಿ ಅಲ್ಲೂ ಬೇಡ, ಶಿರಾದ ಬಳಿ ಮಾಡಿ ಎಲ್ಲ ಅನುಕೂಲ ಇದೆ ಅನ್ನುವಂತಹ ಒಕ್ಕೊರಲ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಟಿ ಬಿ ಜಯಚಂದ್ರ ಮತ್ತು ಶಾಸಕರು. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ನೋಡ್ತಾ ಇದ್ದೀವಿ, ಸರ್ಕಾರದ ಏನೇ ಒಂದು ಮಹತ್ವಾಕಾಂಕ್ಷಿ ಯೋಜನೆಗಳು ಬಂದರೂ ಕೂಡ ಅಲ್ಲಿ ರಾಜಕೀಯ ಜಿದ್ದು ಖಂಡಿತ ಇದ್ದೇ ಇರುತ್ತೆ, ಪ್ರತಿಷ್ಠೆ ಅನ್ನೋದು ಬಂದೇ ಬರುತ್ತೆ. ಡಿ ಕೆ ಶಿವಕುಮಾರ್ ಅವರು ಕನಕಪುರಕ್ಕೆ ಮಾಡಿಸ್ಕೊಳ್ಳೋಣ ಅಂತ ಅವ್ರ ಜಿದ್ದಿಗೆ ಬಿದ್ದಿದ್ದಾರೆ. ಪರಮೇಶ್ವರ್, ಜಯಚಂದ್ರ ಅಂಡ್ ಶಾಸಕರು ಶಿರಾ ಬಳಿ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ರಾಜಕೀಯ ಪ್ರತಿಷ್ಠೆ ಯಾವ ತರ ಎದ್ದು ಕಾಣಿಸ್ತಾ ಇದೆ? ಡಿ ಕೆ ಶಿವಕುಮಾರ್ ಅವರಿಗೆ ಅಡ್ಡಗಾಲ ಆಗ್ಬೇಕು, ಅವ್ರಿಗೆ ಹಿನ್ನಡೆ ಆಗ್ಬೇಕು ಅನ್ನುವಂಥ ಪ್ಲಾನ್ ಏನಾದ್ರೂ ಇರ್ಬೋದಾ ಇಲ್ಲಿ?
ಪ್ರಭು, ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಚರ್ಚೆಗಳಾಗ್ತಾ ಇದೆ. ಕೇಂದ್ರ ಅಧ್ಯಯನ ತಂಡ ಕೂಡ ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟು ಕನಕಪುರದ ಬಳಿ ಎರಡು ಸ್ಪಾಟ್ ಹಾಗೆ ನೆಲಮಂಗಲದ ಬಳಿ ಒಂದು ಸ್ಥಳವನ್ನ ಐಡೆಂಟಿಫೈ ಮಾಡಿ ಅಲ್ಲಿ ಅಧ್ಯಯನವನ್ನ ಮಾಡಿ ಈಗ ದೆಹಲಿಗೆ ವಾಪಸ್ಸಾಗಿದೆ. ದೆಹಲಿಯಲ್ಲಿ ಕೇಂದ್ರ ವಿಮಾನಯಾನ ಸಚಿವಾಲಯಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಬೇಕು. ವರದಿಯನ್ನ ಕೊಟ್ಟ ನಂತರ ಅಲ್ಲಿಂದ ಅನುಮತಿ ಸಿಗ್ಬೇಕು. ನಂತರದಲ್ಲಿ ಇಲ್ಲಿ ಏರ್ಪೋರ್ಟ್ ಮಾಡುವ ಬಗ್ಗೆ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಅದನ್ನ ಅಂತಿಮಗೊಳಿಸಬೇಕು. ಸೊ ಇಷ್ಟೆಲ್ಲ ಇರುವಂತಹ ಸಂದರ್ಭದಲ್ಲೇ ಈ ಎರಡನೇ ಏರ್ಪೋರ್ಟ್ ವಿಚಾರದಲ್ಲೂ ಕೂಡ ಸಾಕಷ್ಟು ಜಿದ್ದಾಜಿದ್ದಿ ಈಗ ಶುರುವಾಗ್ತಾ ಇದೆ. ರಾಜಕೀಯ ಕಾರಣಗಳು ಇಲ್ಲಿ ತಳಕು ಹಾಕೊಳ್ತಾ ಇದೆ. ಒಂದು ಕಡೆ ಕನಕಪುರದಲ್ಲಿ ಮಾಡ್ಲೇಬೇಕು ಅನ್ನುವಂತ ಜಿದ್ದಿಗೆ ಡಿ ಕೆ ಶಿವಕುಮಾರ್ ಅವರು ಬಂದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಕನಕಪುರದ ಬಳಿಯೇ ಎರಡು ಜಾಗಗಳನ್ನ ಐಡೆಂಟಿಫೈ ಮಾಡಲಾಗಿದೆ. ಎರಡು ಜಾಗಗಳನ್ನು ಕೂಡ ಕೇಂದ್ರ ಅಧ್ಯಯನ ತಂಡ ಬಂದು ಈಗ ಅಧ್ಯಯನ ಮಾಡಿದೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಕನಕಪುರದ ಬಳಿ ಮಾಡೋದಕ್ಕೆ ಬಿಡಬಾರ್ದು, ಅದನ್ನ ತಪ್ಪಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ಎಲ್ಲೋ ಒಂದು ಕಡೆ ಅವರ ವಿರುದ್ಧವಾಗಿರುವಂತ ಬಣ ಈಗ ಸಕ್ರಿಯವಾದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಹಿಂದೆ ನಾವು ಬೇರೆ ಬೇರೆ ವಿಚಾರಗಳಲ್ಲಿ ದಲಿತ ಸಮುದಾಯದ ಸಚಿವರು ಸಭೆಗಳನ್ನ ನಡೆಸಿರುವಂತದ್ದನ್ನ ಗಮನಿಸಿದ್ದೇವೆ. ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ಡಿ ಕೆ ಶಿಗೆ ಹಿನ್ನಡೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಟಿ ಬಿ ಜಯಚಂದ್ರ ಅವರನ್ನ ಮುಂದೆ ಬಿಟ್ಟಂತೆ ಕಾಣಿಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಹಿಂದೆ ಪರಮೇಶ್ವರ್ ಹಾಗೆ ಕೆ ಎನ್ ರಾಜಣ್ಣ ಸೇರಿದಂತೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರು ಕೂಡ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ. ಆ ತುಮಕೂರು ಬಳಿ ಆ ಐ ಎರಡನೇ ವಿಮಾನ ನಿಲ್ದಾಣವನ್ನ ಮಾಡಬೇಕು, ಇಲ್ಲಿ ಎಲ್ಲಾ ಮೂಲಭೂತ ಸೌಕರ್ಯಗಳು ಕೂಡ ಇದೆ. ಜೊತೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಆಗ್ತಾ ಇದೆ. ವಸಂತ ನರಸಾಪುರ ಕೈಗಾರಿಕಾ ಇಂಡಸ್ಟ್ರಿಯಲ್ ಕಾರಿಡಾರ್ ಇದೆ. ಎನ್ ಎಚ್ ಫೋರ್ ಇದೇ ಆ ಏರಿಯಾದಲ್ಲಿ ಹಾದು ಹೋಗಿದೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಸೂಕ್ತವಾಗಿರುವಂತಹ ಜಾಗ ಅಂತೇಳಿ ಈಗಾಗಲೇ ಟಿ ಬಿ ಜಯಚಂದ್ರ ಮೂವತ್ತಕ್ಕೂ ಹೆಚ್ಚು ಶಾಸಕರ ಒಂದು ಪತ್ರವನ್ನ, ಮನವಿ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಹಾಗೆ ಕೇಂದ್ರ ವಿಮಾನಯಾನ ಸಚಿವರಿಗೂ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ವಿ ಸೋಮಣ್ಣ ಕೇಂದ್ರ ಸಚಿವರು ಅವರಿಗೂ ಕೂಡ ಈಗಾಗಲೇ ಮನವಿಯನ್ನ ಮಾಡಿದ್ದಾರೆ, ತುಮಕೂರು ಸಂಸದರು. ಸೊ ಇಲ್ಲಿ ಗಮನಿಸಬೇಕಾಗಿರುವಂತದ್ದು ರಾಜಕೀಯ ಜಿದ್ದಾಜಿದ್ದಿ ಇಲ್ಲಿ ಆ, ಕಾಣಿಸ್ತಾ ಇದೆ. ಇಲ್ಲಿ ಆ ಒಂದು ಕಡೆ ಎಂ ಬಿ ಪಾಟೀಲ್ ಅವರು ಕೂಡ ತಟಸ್ಥ ಧೋರಣೆಯನ್ನ ತಾಳ್ತಾ ಇದ್ದಾರೆ. ಎಲ್ಲಿ ಈಗ ಅಧ್ಯಯನ ತಂಡ ಬಂದು ವರದಿ ಮಾಡಿ ಹೋಗಿದೆ, ಅವರು ಎಲ್ಲಿ ಹೇಳ್ತಾರೆ ಅಲ್ಲಿ ನಾವು ಮಾಡೋದಕ್ಕೆ ಸಿದ್ಧ ಅಂತೇಳಿ ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ನಾಯಕರಲ್ಲೇ ಈ ರೀತಿಯಾದಂತ ಒಂದು ದ್ವಂದ್ವ ಭಿನ್ನಾಭಿಪ್ರಾಯಗಳು ಈಗಾಗಲೇ ಶುರುವಾಗಿದೆ. ರಾಜಕೀಯ ಕೆಸರಾಟಗಳು ಕೂಡ ಈಗಾಗಲೇ ಶುರುವಾದಂತೆ ಕಾಣಿಸ್ತಾ ಇದೆ. ರಾಜಕೀಯ ಜಿದ್ದಾಜಿದ್ದಿ ಇದರ ಹಿಂದೆ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಬಹಿರಂಗ ಆಗ್ತಾ ಇದೆ ಪ್ರಭು.
ಅಂದ್ರೆ ಈಗ ಶಿವಕುಮಾರ್, ಮೂವತ್ತಕ್ಕಿಂತ ಹೆಚ್ಚು ಶಾಸಕರು ಟಿ ಬಿ ಜಯಚಂದ್ರ ಅವರ ಪರವಾಗಿ, ಅಂದ್ರೆ ಅವರ ಒಂದು ಗುಂಪಿನಲ್ಲಿ ಈಗ ಈ ಒಂದು ಧ್ವನಿಯನ್ನ ಎತ್ತಾ ಇದ್ದಾರೆ. ಅಂದ್ರೆ ಅವರ ಉದ್ದೇಶ ಏನು ಅಂದ್ರೆ ಅವ್ರದ್ದು ಕೂಡ ಡಿ ಕೆ ಶಿವಕುಮಾರ್ ಅವರು ಪ್ರತಿಷ್ಠೆಯಲ್ಲಿ ಮೇಲಾಗಬಾರ್ದು ಅನ್ನುವಂಥ ಕಾರಣಕ್ಕ ಅಥವಾ ಅವ್ರಿಗೆ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕೆ ಹೇಗೆ?
ಪ್ರಭು, ಇಲ್ಲಿ ನಾವು ಗಮನಿಸೋದಾದ್ರೆ ಒಂದು ಕಡೆ ಅನುಕೂಲ ಮತ್ತೊಂದು ಕಡೆ ರಾಜಕೀಯ ಜಿದ್ದು ಇದ್ದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಕನಕಪುರದ ಬಳಿ ಮಾಡ್ಲೇಬೇಕು ಅನ್ನುವಂತ ಹಠಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ. ಮೊದಲಿಗೆ ವಿಮಾನ ನಿಲ್ದಾಣದ ಚರ್ಚೆ ಬಂದಂತ ಸಂದರ್ಭದಲ್ಲಿ ಐದು ಭಾಗಗಳಲ್ಲಿ ಐದು ಕಡೆಗಳಲ್ಲಿ ಜಾಗವನ್ನ ಐಡೆಂಟಿಫೈ ಮಾಡಲಾಗಿತ್ತು. ಐದು ಜಾಗಗಳ ನೆಲಮಂಗಲ ಹಾಗೆ ಕುಣಿಗಲ್ ರಸ್ತೆ ಜೊತೆಗೆ ಕನಕಪುರ, ತುಮಕೂರು ಬಳಿ ಜಾಗಗಳನ್ನ ಗುರುತಿಸಲಾಗಿತ್ತು. ಆದ್ರೆ ಈಗ ಕೇಂದ್ರ ಅಧ್ಯಯನ ತಂಡಕ್ಕೆ ಕಳಿಸಿರುವಂತಹ ರಿಪೋರ್ಟ್ ಕೇವಲ ಮೂರು ಜಾಗಗಳ ಬಗ್ಗೆ ಮಾತ್ರ ವಿಮಾನಯಾನ ಪ್ರಾಧಿಕಾರಕ್ಕೆ ಕಳಿಸಿದ್ದಂತದ್ದು. ಕನಕಪುರ ಬಳಿ ಎರಡು ಜಾಗ ಹಾಗೆ ನೆಲಮಂಗಲ ಕುಣಿಗಲ್ ರಸ್ತೆ ಒಂದು ಜಾಗವನ್ನಷ್ಟೇ ಅಲ್ಲಿಗೆ ಕಳಿಸ್ಕೊಡ್ಲಾಗಿದೆ. ಸೊ ಹೀಗಾಗಿ ಈಗಾಗಲೇ ಸಾಕಷ್ಟು ಅಸಮಾಧಾನ ಕೂಡ ಇದೆ. ಉತ್ತರ ಕರ್ನಾಟಕದ ಭಾಗದ ಹಲವು ಶಾಸಕರು ಇದರ ಬಗ್ಗೆ ಆ ಮುಖ್ಯಮಂತ್ರಿಗಳಿಗೆ ಜಯಚಂದ್ರ ಅವರ ಮೂಲಕವೇ ಮನವಿಯನ್ನ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕ ಭಾಗಕ್ಕೆ ಅನುಕೂಲ ಆಗತ್ತೆ, ಶಿರಾದ ಬಳಿ ನೀವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮಾಡಬೇಕು ಅಂತೇಳಿ ಒತ್ತಡವನ್ನು ಕೂಡ ತಂದಿದ್ದಾರೆ. ಮತ್ತೊಮ್ಮೆ ದೆಹಲಿಗೆ ತೆರಳಿ ಕೇಂದ್ರ ವಿಮಾನಯಾನ ಸಚಿವರಿಗೂ ಕೂಡ ಮತ್ತೊಂದು ಮನವಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಈಗಾಗಲೇ ಮುಂದಾಗಿದ್ದಾರೆ ಅವರು. ಸೊ ಇದರ ನಾವು ಬಹಳ ಇಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ. ಕನಕಪುರದ ಅಭಿವೃದ್ಧಿ ಆಗ್ಬೇಕು, ಕನಕಪುರಕ್ಕೆ ಈ ವಿಮಾನ ನಿಲ್ದಾಣವನ್ನ ಕೊಂಡೊಯ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ಡಿ ಕೆ ಶಿವಕುಮಾರ್ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ಅಂತೇಳಿ ಜಿಲ್ಲೆಯನ್ನ ಮಾಡ್ಬೇಕು ರಾಮನಗರಕ್ಕೆ ಅಂತ ಹೊರಟಂತವ್ರು ಡಿ ಕೆ ಶಿವಕುಮಾರ್.
ಓಕೆ.
ಅಂದ್ರೆ ಆ ಭಾಗದ ಅಭಿವೃದ್ಧಿ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೇಕು, ಕೈಗಾರಿಕೆಗಳು ಆ ಭಾಗಕ್ಕೆ ಬರಬೇಕು, I T B T ಆ ಸೆಕ್ಟರ್ಗಳು ಆ ಭಾಗಕ್ಕೆ ಬರಬೇಕು, ಮತ್ತೆ ಏರ್ಪೋರ್ಟ್ ಕೂಡ ಆ ಭಾಗಕ್ಕೆ ಬಂದ್ರೆ ಮತ್ತಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ನಿಲುವು. ಆದ್ರೆ ಇಲ್ಲಿ ರಾಜಕೀಯ ಕಾರಣಗಳಿಗಾಗಿ ಅದನ್ನ ಒಳಗೊಳಗೆ ವಿರೋಧಿಸುವಂತ ಒಂದು ಪ್ರಯತ್ನವನ್ನ.